ಹಾಯ್ ಎಲ್ರಿಗೂ ನಮಸ್ಕಾರ, welcome back to Anusha Gowda YouTube channel. So yes, ಇವತ್ತಿನ vlog ಏನಾಗಿರುತ್ತೆ ನೀವಂತ ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ. ಸೊ ಎಸ್, portfolio shoot final day ಇದು. ನಾನು ಫಸ್ಟು ಡೇ ನಾನು ಹೋಗಿರಲಿಲ್ಲ ಗೈಸ್, ಸೆಕೆಂಡ್ ಡೇ ಹೋಗಿದ್ದು. ಮತ್ತು ಇದು ಫೈನಲ್ ಡೇ, ಅಂದರೆ 2 ಡೇಸ್ ಗ್ಯಾಪ್ ಕೊಟ್ಟು muhurtham look ಅಂತ ಮಾಡ್ತಾರೆ. ಸೊ ಇದು ನನಗೆ ಮಾಡಿರೋದು muhurtham look ಅಂತೇಳಿ. ಸೊ ಫೇಸು ಸೆಕೆಂಡ್ ಡೇದು ನನ್ಗೆ ಅಷ್ಟೇನು ಇಷ್ಟ ಆಗಿರಲಿಲ್ಲ, ಬಟ್ ಫೈನಲ್ ಡೇದು ನನಗೆ ತುಂಬಾ ಇಷ್ಟ ಆಯಿತು. Because ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಫೈನಲ್ ಟಚ್ ಬರುತ್ತೆ ಅವ್ರ ಕಡೆಯಿಂದ ಅಂತ. ತುಂಬ ಚೆನ್ನಾಗಿ ಮಾಡಿದರು. ನಾನು ನಿಮಗೆ ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಇದು portfolio shoot ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ ಅಂತ. ನೀವು ಕಮೆಂಟ್ ಮಾಡಿದ್ರೆ ನಾನು ನಿಜವಾಗ್ಲೂ portfolio shoot ಅಂದರೆ ಏನು ಅದು ಹೆಂಗಿರುತ್ತೆ ಏನು ಎತ್ತ ಅಂತೆಲ್ಲ ನಾನು ತಿಳಿಸ್ಕೊಡ್ತೀನಿ ಗೈಸ್. ಸೊ ಎಸ್, ನಂದು ಜುವೆಲ್ಸೇ ಆಗಲಿ, ಮೇಕಪ್ಪೇ ಆಗಲಿ, ಹೇರ್ ಸ್ಟೈಲು, ಸ್ಯಾರಿ ನಾನು ಏನೂ ತೊಗೊಂಡೋಗಂಗಿಲ್ಲ, ಎಲ್ಲ ಅವರೇ ತಂದಿರ್ತಾರೆ ಗೈಸ್. ಸೊ ನಾನು ನನಗಿಷ್ಟ ಆಗಿ ನಾನು ಇದು ಮಾಡ್ಕೊಬೋದು, ಅಥವಾ ಅವ್ರಿಗೆ ಇದು ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ, ಅವ್ರು ನಮ್ಮ ಫೇಸ್ನ ನೋಡಿರ್ತಾರಲ್ವ, ಈ ಲುಕ್ ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ, ಈ ಸ್ಯಾರಿ ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅವ್ರು ಮುಂಚೆನೇ ಕ್ಯಾಲ್ಕುಲೇಟ್ ಮಾಡಿ ಅದಕ್ಕೆ ಅಂತಲೇ ಅವ್ರಿಗೆ 2 ಡೇಸ್ ಟೈಮ್ ಕೊಡ್ತಾರೆ. ಸೊ ಮುಂಚೆನೇ ಅವರು ಇದು ಮಾಡಿಕೊಂಡು ಐಡಿಯಾ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಸ್ಯಾರಿ ಆಗಲಿ ಜುವೆಲ್ಸ್ ಆಗಲಿ ಸೆಟ್ ಮಾಡಿಕೊಂಡು ಅವ್ರು ತೊಗೊಬಂದು ನಮಗೆ ಸ್ಟೈಲ್ ಮಾಡ್ತಾರೆ. ನಾನು ನಾರ್ಮಲ್ ವೀಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, ಅಲ್ಲಿ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಅದು ಅಲ್ಲದೆ ತುಂಬಾ ಸೆಕೆ. ನನಗೆ I lashes, ನನ್ನ ಕಣ್ಣು ತುಂಬ ಚಿಕ್ಕ ಇರೋದ್ರಿಂದ ನನ್ಗೆ ಐ ಲ್ಯಾಶಸ್ದೇ ದೊಡ್ಡ ಚಾಲೆಂಜಿಂಗ್ ಆಗಿದ್ದಿದ್ದು. Because ನಂಗೆ ತುಂಬಾ ಉರಿ ಉರಿ ಆಗ್ತಿತ್ತು, ಕಣ್ಣಲ್ಲೆಲ್ಲ ನೀರು ಸೋರ್ತಾನೆ ಇತ್ತು. ಆ makeup ಹೋಗುತ್ತೆ ಅಂತ ಒಂದು ಕಡೆ ಭಯದಲ್ಲಿ ನಾನು ಕಣ್ಣು ಕೂಡ ಒರೆಸ್ತಿರ್ಲಿಲ್ಲ, ಹಂಗೆ ಮೇಂಟೈನ್ ಮಾಡ್ತಿದ್ದೆ ಗೈಸ್. ಸೊ ಇದು ಗೊತ್ತಾಯಿತು ನನಗೆ ಶಾರ್ಟ್ ವೀಡಿಯೋ ಆಯಿತು ಅಂತ. ನಾನು ನೆಕ್ಸ್ಟ್ ಟೈಮ್ ಇದ್ರದ್ದು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಸೊ ಇನ್ನೂ ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದೊಂದಿಗೆ ಕಾಯ್ತಾ ಇರಿ ಗೈಸ್. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನಿಮಗೆ portfolio shoot ಬಗ್ಗೆ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ Anusha Gowda ಅಲ್ಲಿ ಬಂದು ನೀವು ಮೆಸೇಜ್ ಮಾಡಿದ್ರು ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಅಥವಾ ನೀವು ಇದರಲ್ಲೇ ಕಮೆಂಟ್ ಮಾಡಿದ್ರು ಕೂಡ ನಾನು ತಿಳಿಸ್ಕೊಡ್ತೀನಿ ಏನು portfolio shoot ಅಂದರೆ ಏನು ಅಂತ. ಸೊ ಎಸ್ ಗೈಸ್, ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ guys. Love you all, bye bye.